ಒಂದು ಚಿಕ್ಕ ಹಳ್ಳಿಯಲ್ಲಿ ರಾಮು ಎಂಬ ಹುಡುಗನಿದ್ದನು. ಅವನು ತುಂಬಾ ಚುರುಕಾಗಿದ್ದನು, ಆದರೆ ಅವನಿಗೆ ಬೇಗನೆ ಕೋಪ ಬರುತ್ತಿತ್ತು. ಚಿಕ್ಕ ವಿಷಯಕ್ಕೂ ಸಿಟ್ಟು ಮಾಡಿಕೊಂಡು ಎಲ್ಲರನ್ನೂ ರೇಗಿಸುತ್ತಿದ್ದನು. ಅವನ ತಾಯಿ ಅವನ ಕೋಪವನ್ನು ನಿಯಂತ್ರಿಸಲು ತುಂಬಾ ಪ್ರಯತ್ನಿಸಿದರು, ಆದರೆ ಅದು ಸಾಧ್ಯವಾಗಲಿಲ್ಲ. ಒಂದು ದಿನ ಹಳ್ಳಿಗೆ ಒಬ್ಬ ಸಾಧು ಬಂದರು. ರಾಮು ಅವರ ಬಳಿಗೆ ಹೋಗಿ ತನ್ನ ಕೋಪದ ಬಗ್ಗೆ ಹೇಳಿದನು. ಸಾಧು ನಗುತ್ತಾ, ರಾಮು, ಕೋಪವು ನಿನ್ನ ಶಕ್ತಿಯನ್ನು ಹಾಳು ಮಾಡುತ್ತದೆ. ಅದನ್ನು ನಿಯಂತ್ರಿಸಲು ಒಂದು ಉಪಾಯವಿದೆ ಎಂದರು. ಸಾಧು ರಾಮುಗೆ ಒಂದು ಸಣ್ಣ ಬೀಜವನ್ನು ಕೊಟ್ಟು, ಈ ಬೀಜವನ್ನು ಪ್ರೀತಿಯಿಂದ ನೆಡು. ಪ್ರತಿದಿನ ಅದಕ್ಕೆ ನೀರು ಹಾಕು. ಯಾವಾಗ ಈ ಬೀಜ ಒಂದು ಮರವಾಗಿ ಬೆಳೆಯುತ್ತದೆಯೋ ಆಗ ನಿನ್ನ ಕೋಪವು ಕಡಿಮೆಯಾಗುತ್ತದೆ ಎಂದರು. ರಾಮು ಆ ಬೀಜವನ್ನು ತೆಗೆದುಕೊಂಡು ಹೋಗಿ ತನ್ನ ಮನೆಯ ಹಿತ್ತಲಿನಲ್ಲಿ ನೆಟ್ಟನು. ಪ್ರತಿದಿನ ಅದಕ್ಕೆ ನೀರು ಹಾಕುತ್ತಿದ್ದನು. ಕೆಲವು ದಿನಗಳ ನಂತರ ಆ ಬೀಜ ಚಿಕ್ಕ ಸಸಿಯಾಗಿ ಬೆಳೆಯಿತು. ರಾಮು ಆ ಸಸಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದನು. ಕೆಲವು ವರ್ಷಗಳ ನಂತರ ಆ ಸಸಿ ದೊಡ್ಡ ಮರವಾಯಿತು. ರಾಮು ಆ ಮರದ ನೆರಳಿನಲ್ಲಿ ಆಟವಾಡುತ್ತಿದ್ದನು. ಆ ಮರದ ಹಣ್ಣುಗಳನ್ನು ತಿನ್ನುತ್ತಿದ್ದನು. ಆ ಮರ ಅವನಿಗೆ ತುಂಬಾ ಸಂತೋಷವನ್ನು ನೀಡುತ್ತಿತ್ತು. ಒಂದು ದಿನ ರಾಮುಗೆ ತುಂಬಾ ಕೋಪ ಬಂದಿತು. ಅವನು ಆ ಮರದ ಬಳಿಗೆ ಹೋಗಿ ಮರಕ್ಕೆ ಹೊಡೆಯಲು ಪ್ರಾರಂಭಿಸಿದನು. ಆಗ ಆ ಮರ ರಾಮುಗೆ, ರಾಮು, ನೀನು ನನ್ನನ್ನು ಪ್ರೀತಿಯಿಂದ ನೋಡಿಕೊಂಡೆ. ನಾನು ನಿನಗೆ ನೆರಳು, ಹಣ್ಣುಗಳನ್ನು ಕೊಟ್ಟೆ. ಈಗ ನೀನು ನನ್ನನ್ನು ಹೊಡೆಯುತ್ತಿದ್ದೀಯಾ ಎಂದು ಕೇಳಿತು. ರಾಮುಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಆ ಮರಕ್ಕೆ ಕ್ಷಮೆ ಕೇಳಿದನು. ಆ ಕ್ಷಣದಿಂದ ಅವನ ಕೋಪವು ಕಡಿಮೆಯಾಯಿತು. ಅವನು ಶಾಂತನಾದನು. ಕಥೆಯ ನೀತಿ: ಕೋಪವು ನಮ್ಮ ಶಕ್ತಿಯನ್ನು ಹಾಳುಮಾಡುತ್ತದೆ. ಪ್ರೀತಿ ಮತ್ತು ತಾಳ್ಮೆಯಿಂದ ನಾವು ಕೋಪವನ್ನು ನಿಯಂತ್ರಿಸಬಹುದು. ಈ ಕಥೆಯನ್ನು ನಿಮ್ಮ ಮಕ್ಕಳಿಗೆ ಹೇಳುವುದರಿಂದ ಅವರಲ್ಲಿ ಕೋಪವನ್ನು ನಿಯಂತ್ರಿಸುವ ಗುಣ ಬೆಳೆಯುತ್ತದೆ.